ನಾವು ಮೈಸೂರಿಗೆ ಶೂಟಿಂಗಿಗೆ ಬಂದಿದ್ವಿ, ಉಪಾಧ್ಯಕ್ಷ ಶೂಟಿಂಗ್ಗೆ. ಇವತ್ತು ಪ್ರೆಸ್ ಮೀಟಿಗೆ ಬಂದಿದ್ದೀವಿ, ತುಂಬ ಖುಷಿ ಆಗ್ತಿದೆ. ಯಾರ್ಯಾರು ಬಂದಿದ್ದೀರಾ ಎಲ್ಲರಿಗೂ ತುಂಬ thank you. ಉಪಾಧ್ಯಕ್ಷ ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಿದೆ. ನನ್ನ ನಾನು ಆ, ಮಾಡಿರೋ ಮೊದಲನೇ cinema as a lead heroine. ಸರ್ದು ಇಷ್ಟು ದಿನ ಮಾಡಿರೋ ಜರ್ನಿನೇ ಬೇರೆ, ಇವಾಗ ಮಾಡ್ತಿರೋ ಇವಾಗ ಮಾಡಿರೋ ಸಿನಿಮಾನೇ ಬೇರೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ನಾನು ನೋಡಿಲ್ಲ, ಎಲ್ಲರೂ ನೋಡಿದ್ದಾರೆ, ನನ್ನ ತಂದೆ ಸಹ ನೋಡಿದ್ದಾರೆ ಅಷ್ಟರಲ್ಲಿ. ಸೊ ಅವ್ರು ಹೇಳಿದ ಪ್ರಕಾರ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆ, ನಿಮ್ಗೆಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈಗ ಬಂದಿರೋ ಸಿನಿಮಾಗಳಲ್ಲಿ ಇದೊಂಥರ ಡಿಫ್ರೆಂಟ್ ಜಾನರ್ ಅಂತ ಹೇಳ್ಬೋದು. ಕಾಮಿಡಿ ಹೊಸದಲ್ಲ, ಬಟ್ ಕಾಮಿಡಿ ಸಿನಿಮಾಗಳು ಬಂದಿಲ್ಲ. ಸೊ ಕಾಮಿಡಿ ಅನ್ನೋದು ಅದರಲ್ಲಿ ಪೈಸಾ ವಸೂಲ್. ಸಿನಿಮಾ ಅಷ್ಟು ಚಂದ ಬಂದಿದೆ. ಡೈರೆಕ್ಟರ್ ಸರ್ ಇರ್ಬೋದು, ಇಲ್ಲಾಂದ್ರೆ ಪ್ರೊಡಕ್ಷನ್ ಟೀಮ್ ಇರ್ಬೋದು, ಎಲ್ಲ ಎಲ್ಲ ಟೆಕ್ನಿಕಲ್ ಹಾಗೆ ಆರ್ಟಿಸ್ಟಿಂದ ತುಂಬ ಎಫರ್ಟ್ ಹಾಕಿ, ಶ್ರಮ ಹಾಕಿ ತುಂಬ ಚಂದ ಇರೋ ಸಿನಿಮಾ ಮಾಡಿದ್ದೀವಿ. ಹಾಗೆ ಒಂದು ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಕೂಡ ಇದೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನನಗೆ ಸ್ಮಾಲ್ ಸ್ಕ್ರೀನಲ್ಲಿ ಹೇಗೆ ಸಪೋರ್ಟ್ ಮಾಡಿದ್ರಿ, ಪ್ಲೀಸ್ ಇಲ್ಲೂ ಸಪೋರ್ಟ್ ಮಾಡಿ. ನೀವು ನಮ್ಮನ್ನ ನಮ್ಮ ಸಿನಿಮಾಗಳು ನೋಡಿದ್ರೆ ನಾವು ಬೆಳಿತೀವಿ, ನಿಮಗೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ನಿಮಗೋಸ್ಕರ ನಾವು ಸಿನಿಮಾ ಮಾಡಿರೋದು. ದಯವಿಟ್ಟು ಎಲ್ಲರೂ ಜನವರಿ ಇಪ್ಪತ್ತಾರಕ್ಕೆ ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you, thank you so much.
ಇದು ಮಾನವೀಯ ಸಂದೇಶದ ಜನವಾಹಿನಿ.